ಹಾಯ್ ಎಲ್ರಿಗೂ ನಮಸ್ಕಾರ. ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಡ್ರೈ ಫ್ರೂಟ್ಸ್ ಅಂತ ಬಂದಾಗ ಸಾಮಾನ್ಯವಾಗಿ ಸಾಮಾನ್ಯ ಜನರು ಅಂದುಕೊಳ್ಳೋದು ಅಬ್ಬಾ ಇದು ನಮ್ಮಿಂದ ಆಗಲಿಕ್ಕಿಲ್ಲ, ತುಂಬಾ ಕಾಸ್ಟ್ಲಿ ಅಂತ. ಹೌದು, ಇದು ಸಾಮಾನ್ಯವಾಗಿ ತುಂಬಾ ಡ್ರೈ ಫ್ರೂಟ್ಸ್ ಕಾಸ್ಟ್ಲಿ, ಹಾಗೆ ಆರೋಗ್ಯಕ್ಕೆ ಅಷ್ಟೇ ಲಾಭ ಕೂಡ ಇದೆ. ಡ್ರೈ ಫ್ರೂಟ್ಸಲ್ಲಿ ತುಂಬ ವಿಧವಾದ ಡ್ರೈ ಫ್ರೂಟ್ಸ್ಗಳಿವೆ. ಅದರಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ನಾನು ಖರ್ಜೂರವನ್ನು ತೆಗೆದುಕೊಂಡಿದ್ದೇನೆ, ಅಂದರೆ ಡೇಟ್ಸ್. ಖರ್ಜೂರದಲ್ಲಿ ಒಣ ಖರ್ಜೂರ ಮತ್ತು ಹಸಿ ಖರ್ಜೂರವನ್ನು ನೀವು ಕೇಳಿರ್ತೀರ, ಎಲ್ಲರೂ ಕೂಡ ನೋಡಿರ್ತೀರ, ತಿಂದಿರ್ಬೋದು ತಿಂದಿರ್ತೀರ. ಹಾಗಾಗಿ ಖರ್ಜೂರದಲ್ಲಿ, ಹಸಿ ಖರ್ಜೂರದಲ್ಲಿ ಕೂಡ ತುಂಬಾ ವಿಧವಾದದ್ದಿದೆ. ಹಾಗೆ ಈ ಖರ್ಜೂರ ನಮ್ಮ ದೇಹಕ್ಕೆ ಯಾವೆಲ್ಲ ರೀತಿ ಪ್ರಯೋಜನಗಳಿವೆ, ಲಾಭಗಳಿವೆ ಅನ್ನೋದನ್ನು ಮೊದಲು ನಾವು ತಿಳಿದುಕೊಳ್ಳೋಣ. ಅದರಲ್ಲಿ ಯಾವ ಯಾವ ಕಾಯಿಲೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೀವು ತಿಳಿದುಕೊಂಡದ್ದೇ ಅದರಲ್ಲಿ ತುಂಬ ಕಾಸ್ಟ್ಲಿ ಆದರೂ ಕೂಡ ನೀವು ಹೋಗಿ ಒಂದು ಡ್ರೈ ಫ್ರೂಟ್ಸನ್ನು ಅಂದರೆ ಖರ್ಜೂರವನ್ನು ನಿಮ್ಮ ಮನೆಯಲ್ಲಿ ತಂದುಕೊಂಡು ತಂದಿಟ್ಕೊಳ್ತೀರ. ಹಾಗೆಯೇ ಒಂದು ಇವತ್ತಿನ ಸಂಚಿಕೆಯಲ್ಲಿ ವಿಡಿಯೋದ ಕೊನೆಯಲ್ಲಿ ಒಂದು ಟಿಪ್ಸ್, ಸರಳವಾದ ಟಿಪ್ಸ್ ಅಂತಲೇ ಹೇಳ್ಬೋದು. ಅಂದರೆ ಈಗೀಗ ಕೈ ಕೆಲಸ ಮಾಡುವಾಗ, ಬಟ್ಟೆ ತೊಳೆಯುವಾಗ ಬಟ್ಟೆ ತೊಳೆಯೋದಕ್ಕೆ ಆಗೋದಿಲ್ಲ, ಕೈ ನೋವು ಬರುವಂಥದ್ದು, ಕೂತ್ಕೊಂಡ್ರೆ ಎದ್ದೇಳಲಿಕ್ಕೆ ಆಗೋದಿಲ್ಲ, ಏನೋ ಕಾಲು ಗಂಟು ನೋವು ಅನ್ನೋ ಅನ್ನುವಂಥದ್ದು, ಕಾಲು ಪಾದದ ಹತ್ತಿರ ನೋವು ಬರುವಂಥದ್ದು, ಅಂಥವರಿಗಾಗಿ, ಮಕ್ಕಳು ಒಂದು ಸ್ಟ್ರಾಂಗ್ ಆಗೋದಿಲ್ಲ ಅನ್ನುವಂಥವ್ರಿಗೆ ಒಂದು ಸರಳವಾದ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ವಿಡಿಯೋದ ಕೊನೆಯಲ್ಲಿ ಇದೆ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿದವರಿಗೆ ತುಂಬಾ ಧನ್ಯವಾದ ಹೇಳ್ತೇನೆ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೇನೆ. ನನಗೆ ಗೊತ್ತಿರಲಿಲ್ಲ, ಸಾಮಾನ್ಯವಾಗಿ ಡ್ರೈ ಫ್ರೂಟ್ಸ್ಗೆ ನಾನು ನಿಮ್ಮ ಹಾಗೆ ಕಾಸ್ಟ್ಲಿ ಅಂತ ಎನಿಸಿದೆ. ಅಲ್ಲಿಗೆ ಹೋದಾಗಲೇ ಗೊತ್ತಾಗಿದ್ದು ಆಫರ್ ಇರ್ತವೆ. ಆಫರ್ ಅಂತ ಬಂದಾಗ ಆಗ ಡ್ರೈ ಫ್ರೂಟ್ಸ್ಗಳನ್ನು ನಾವು ತೆಗೆದುಕೊಳ್ಬೋದು. ನನಗೆ ಅಲ್ಲಿ ಹೋದಾಗಲೇ ಗೊತ್ತಾದ್ದು ten percent, twenty percent, fifty percent ಆಫರ್ಸ್ಗಳೆಲ್ಲ ಇದ್ದದ್ದು ಡ್ರೈ ಫ್ರೂಟ್ಸ್ ಇದರಲ್ಲಿ. ಸೊ ಆಗಾಗ ನನಗೆ ಏನೆಲ್ಲ ಡ್ರೈ ಫ್ರೂಟ್ಸ್ ಬೇಕು ನಾನು ತೆಗೆದುಕೊಂಡೆ. ಅದರಲ್ಲಿ ನಾನು ನಿಮಗೆ ಖರ್ಜೂರವನ್ನು ತೋರಿಸೋದಾದರೆ, ನೋ ಇದರಲ್ಲಿ ಕೂಡ ತುಂಬ ವೆರೈಟಿ ಇತ್ತು. ನಾವು ಗ್ರೋಸರಿ ಅಂಗಡಿಗೆ ಹೋದಾಗ ಎಷ್ಟು ಕ್ವಾಲಿಟಿ ಇರ್ತಾವಲ್ಲ, ಹಾಗೆಯೇ ಇಲ್ಲಿ ಕೂಡ ಕ್ವಾಲಿಟಿ ಇರ್ತವೆ. ಹಸಿ ಖರ್ಜೂರದಲ್ಲಿ ಚಿಕ್ಕದು, ದೊಡ್ಡದು, ಸ್ವಲ್ಪ ಡಾರ್ಕ್ ಕಲರ್, ಕಪ್ಪು ಕಲರ್ ಹಾಗೆಲ್ಲ ಇದ್ದದ್ದು, ಸ್ವಲ್ಪ ಹಸಿ, ಇನ್ನೂ ಹಸಿ ಖರ್ಜೂರ ಹೀಗೆಲ್ಲ ಇದ್ದದ್ದು. ಇಲ್ಲಿ ನಾನು ಐನೂರು ಗ್ರಾಮ್ ಖರ್ಜೂರವನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ನೂರ ಅರವತ್ತು ರೂಪಾಯಿಯನ್ನು ಕೊಟ್ಟದ್ದು. ಇದಕ್ಕೆ ಕೂಡ ಆಫರ್ ಇದ್ದದ್ದು ಟೂ ಫಿಫ್ಟಿ ಹೀಗೆಲ್ಲ ಇದ್ದದ್ದು. ಇದಕ್ಕೆ ನಾನು ತೆಗೆದುಕೊಂಡದ್ದು ಐನೂರು ಗ್ರಾಮಿಗೆ ನೂರ ಅರವತ್ತು ರೂಪಾಯಿ. ಇದನ್ನು ನಾನು ಜಸ್ಟ್ ಮೈಂಡಲ್ಲಿ ಇಟ್ಕೊಂಡದ್ದು, ಇದು ನನಗೆ ಹಬ್ಬ ಒಂದು ಒಂದು ತಿಂಗಳ ತನಕ ಬರಬೇಕು ಅಂತ ಮಕ್ಕಳಲ್ಲಿ ಕೂಡ ಹೇಳಿದ್ದು. ನೀವು ಹಾಗೆ ತಿಂದು, ನಾನು ಕೆಲಸದಲ್ಲಿರ್ತೇನೆ, ಮಕ್ಕಳು ಸ್ಕೂಲಿಂದ ಬಂದಾಗ ಟಿ ವಿ ನೋಡ್ತಾ ತಿನ್ನುವಂಥದ್ದು ಹಾಗೆಲ್ಲ ಮಾಡ್ತಾರಲ್ವ ಸಾಮಾನ್ಯವಾಗಿ ಮಕ್ಕಳು, ಒಂದು ತಿಂಗಳ ತನಕ ಬರಬೇಕು ಅಂತ ಹೇಳ್ತೀನಿ. ಹಾಗೆಯೇ ಇದು ಅತಿಯಾಗಿ ಕೂಡ ತಿನ್ನಬಾರ್ದು, ತಿನ್ನಲಿಕ್ಕೆ ಕೂಡ ಆಗೋದಿಲ್ಲ. ಇದು ತುಂಬಾ ಸಿಹಿ, ನಿಮಗೆ ತಿಂದು ಗೊತ್ತಿರ್ಬೋದು. ಹಬ್ಬ ಹಬ್ಬ ಅಂದರೆ ಒಂದು ತಿನ್ಬೋದು, ಎರಡು ತಿನ್ಬೋದು, ಮೂರು ತಿನ್ನುವಾಗಲೇ ಇದು ಒಂದು ರೀತಿ ತುಂಬಾ ಹೆವಿ ಅಂತ ಎನಿಸ್ತದೆ. ಹಾಗೆಯೇ ಖರ್ಜೂರ ಸಾಮಾನ್ಯವಾಗಿ ಹೇಳ್ತಾರೆ ಹೀಟ್ ಅಂತ, ಇಲ್ಲ, ಇದು ತಂಪು.
ಒಣ ಖರ್ಜೂರ ನಮಗೆ ಹೀಟ್ ಆಗುವಂಥದ್ದು, ಹಸಿ ಖರ್ಜೂರ ನಮಗೆ ತಂಪು ಅನ್ನು ಕೊಡುವಂಥದ್ದು. ಹಾಗೆ ಖರ್ಜೂರ ನಾನು ಆಗಲೇ ಹೇಳಿದಾಗೆ ಸಿಹಿಯಾಗಿರುತ್ತೆ. ಖರ್ಜೂರ ದೇಹಕ್ಕೆ ತಂಪು ಕೂಡ ಆಗಿರೋದ್ರಿಂದ ವಾತ ಪಿತ್ತದ ಸಮಸ್ಯೆ ಯಾರಿರ್ತದಲ್ಲ ಯಾರಿಗೆಲ್ಲ ಇರ್ತದಲ್ಲ ಅದನ್ನು ಕಡಿಮೆ ಮಾಡೋದಕ್ಕೆ ಹಸಿ ಖರ್ಜೂರ ತುಂಬಾ ಸಹಾಯ ಮಾಡ್ತವೆ. ಅದೇ ರೀತಿ ವಾತ ಪಿತ್ತದ ಜೊತೆಗೆ ಯಾರಿಗೆ ಕಫ ಆಗ್ತದಲ್ಲ, ಮಕ್ಕಳಿಗೆಲ್ಲ ಕಫ ಆಗೋದು ಬೇಗ ಕಡಿಮೆ ಆಗೋದಿಲ್ಲ, ಅಂಥವರಿಗೆ ನೀವು ಖರ್ಜೂರವನ್ನು ಎರಡು ಖರ್ಜೂರ, ಮೂರು ಖರ್ಜೂರ ಅಥವಾ ಹೀಗೆ ಮಕ್ಕಳು ಹಠ ಮಾಡ್ತಾರಂತ ಕೊಡಲೇಬಾರ್ದು. ಕಫ ಒಮ್ಮೆಲೆ ಆದರೆ ಕಡಿಮೆ ಆಗೋದು ತುಂಬಾ ಕಡೆ ಕಷ್ಟ ಆಗ್ತದಲ್ವ, ಮಲಗಲಿಕ್ಕೆ ಕಷ್ಟ ಹಾಗೆಲ್ಲ ಇರ್ತವೆ. ಸೊ ಅಂಥವರಿಗೆ ಅಂಥವರಿಗೆ ಒಂದು ದಿವಸಕ್ಕೆ ಒಂದೇ ಒಂದು ಖರ್ಜೂರವನ್ನು ಕೊಡೋದನ್ನು ನೋಡಿ. ಹಾಗೆಯೇ ಇದರಲ್ಲಿ ಏನು ವಾತ ಮತ್ತು ಪಿತ್ತ ಕಡಿಮೆ ಮಾಡೋದ್ರ ಜೊತೆಗೆ ಕಫ ಜಾಸ್ತಿ ಆಗುತ್ತದೆ ಅನ್ನೋದು ಗೊತ್ತಿದೆ. ಅದೇ ರೀತಿ ಖರ್ಜೂರವನ್ನು ತಿಂತಾ ಹೋದರೆ ಜೀರ್ಣಿಸೋದಕ್ಕೆ ಕಷ್ಟ ಆಗ್ತದೆ ನಿಮಗೆ. ನೀವು ತಿಂದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅದು ತಿನ್ನುವಾಗ. ಹಾಗೆ ಹಸಿವೆ ಆಗೋದನ್ನು ತಡೆಗಟ್ಟುವ ಶಕ್ತಿ ಇದೆ. ನೀವು ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಾರಾ, ತಿಂಡಿ ತಿನ್ನದೇ ಒಮ್ಮೊಮ್ಮೆ ಅರ್ಧಂಬರ್ಧ ತಿಂದಿದ್ದಾರೆ, ಅವರ ಬಾಕ್ಸಲ್ಲಿ ಒಂದು ಅಥವಾ ಎರಡೇ ಎರಡು ಖರ್ಜೂರವನ್ನು ಹಾಕಿ ಅಷ್ಟೇ ಸಾಕು. ಅಥವಾ ಒಂದು ಖರ್ಜೂರ ಹಾಕಿ, ಒಂದು ದ್ರಾಕ್ಷಿ ಹಾಕಿ, ಒಂದು ಇದೇ ರೀತಿ ನೀವು ಒಂದು ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ, ಅವರಿಗೆ ಅದು ಹೊಟ್ಟೆ ಫುಲ್ ಆಗೋದಿಲ್ಲ, ಆದರೆ ಎನರ್ಜಿಯಾಗಿ ಹಸಿವೆಯನ್ನು ತಡೆಗಟ್ಟ ತಡೆಗಟ್ಟುವ ಶಕ್ತಿ ಈ ಖರ್ಜೂರದಲ್ಲಿ ಇದೆ. ಹಾಗಾಗಿ ಒಂದು ಖರ್ಜೂರವನ್ನು ತಿನ್ನೋದಕ್ಕೆ ಹೇಳ್ತಾರೆ, ಇದರಲ್ಲಿ ಕೇಳಿರ್ಬೋದು, ಹತ್ತು ಕಿತ್ತಳೆ ಹಣ್ಣು ತಿನ್ನುವುದು ಒಂದೇ, ಒಂದು ಖರ್ಜೂರವನ್ನು ತಿನ್ನುವುದು ಒಂದೇ ಅಂತ ಹೇಳ್ತಾರೆ. ಅಷ್ಟು ಸಮನಾದ ಶಕ್ತಿ ಹತ್ತು ಕಿತ್ತಳೆ ಹಣ್ಣಿಗೆ ಇರುವಷ್ಟು ಶಕ್ತಿ ಈ ಒಂದು ಖರ್ಜೂರದಲ್ಲಿ ಇದೆ. ಹಾಗಾಗಿ ಮಕ್ಕಳ ಅಥವಾ ನೀವೆಲ್ಲಿಗಾದರೂ ಹೋಗ್ತೀರಾ ಅರ್ಜೆಂಟಾಗಿ ಎಲ್ಲ ದೇವಸ್ಥಾನಕ್ಕೆ, ಇಲ್ಲಿ ಒಂದು ಖರ್ಜೂರ ಇದ್ದರೆ ಸಾಕು, ಅದು ಅಷ್ಟು ಶಕ್ತಿ ನಮ್ಮ ದೇಹಕ್ಕೆ ಕೊಡುವಂಥದ್ದು. ಹಾಗಾದರೆ ನೀವು ಎನಿಸಿರ್ಬೋದು ಯಾರಾದರೂ, ಅಬ್ಬ ನಾವು ಕೂಡ ಒಂದು ತೆಗೆದುಕೊಂಡು ಬರ್ಬೋದು ಅಂತ. ಹೌದು, ಖಂಡಿತವಾಗ್ಲೂ ನಮ್ಮ ಆರೋಗ್ಯ ನಮಗೆ ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತಂದಾಗ ನೂರ ಅರವತ್ತು ರೂಪಾಯಿ ನಮಗೆ, ನಾವು ಎಷ್ಟೊಂದು ದುಡ್ಡು ಖರ್ಚು ಮಾಡ್ತೇವಲ್ಲ, ನಮಗೆ ಗೊತ್ತಾಗೋದಿಲ್ಲ, ಎಲ್ಲೆಲ್ಲಿಗೋ ನಾವು ದುಡ್ಡು ಹಾಕ್ತೇವೆ. ಅಂಥದ್ರಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ನಾವು ನೂರ ಅರವತ್ತು ರೂಪಾಯಿ ಅಲ್ಲ, ಟೂ ಹಂಡ್ರೆಡ್ ರುಪೀಸ್ ಆಗಿದ್ದರೂ ಪರವಾಗಿಲ್ಲ, ದಿವಸಕ್ಕೆ ಒಂದೊಂದರಂತೆ ನಾವು ಖರ್ಜೂರವನ್ನು ತೆಗೆದುಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೋದು. ಹಾಗೆಯೇ ಕೆಲವರು ಅಂತ ಹೇಳ್ತಾರೆ, ನಾನು ಇದು ಮಕ್ಕಳು ಸ್ಟ್ರಾಂಗ್ ಆಗೋದಿಲ್ಲ, ಏನೋ ಗೊತ್ತಿಲ್ಲ, ಏನು ತಿಂದರೂ ಕೂಡ ಸ್ಟ್ರಾಂಗ್ ಆಗೋದೇ ಇಲ್ಲ, ಏನೆಲ್ಲ ಕೊಡ್ತೇನೆ ನನ್ನ ರಿಸಲ್ಟೇ ಬರೋದಿಲ್ಲ, ಎಲ್ಲ ಸುಮ್ಮನೆ ಮಗು ಇರೋದೇ ಹೀಗೆ ಅಂತ ಹೇಳ್ತಾರೆ, ಕಡೆಗಣಿಸ್ತಾರಲ್ವ. ಅಂಥವರಿಗಾಗಿ ನಾನು ಒಂದು ಟಿಪ್ಸ್ ಕೊಡ್ತೇನೆ. ನೀವು ಪ್ರಯತ್ನ ಮಾಡಬೇಕು. ಸಾಮಾನ್ಯ ಕೆಲವರು ಏನು ಮಾಡ್ತಾರೆ ಹೇಳಿದರೆ, ಒಂದು ದಿನ ಕೊಡ್ತಾರೆ, ಒಂದು ವಾರ ಕೊಡ್ತಾರೆ, ಅಬ್ಬ ಮಗು ದಪ್ಪನೇ ಆಗಲಿಲ್ಲ ಅಂತ ಹೇಳಿ ಗೋಗರ್ಲಿಕ್ಕೆ ಶುರು ಮಾಡ್ತಾರೆ. ಕೊಡುವ ಒಂದು ಮೆಥಡ್ ಇದೆ. ನಾವು ಕೊಡ್ತೇವೆ, ನಮ್ಮ ಮನಸ್ಸಿಗೆ ಬಂದಾಗೆ ಮಗು ತಿಂತವೆ, ಈ ಟಿ ವಿ ನೋಡುವಾಗ ತಿಂತವೆ, ಅದಲ್ಲ. ಕೊಡುವ ಒಂದು ಕ್ರಮದಲ್ಲಿ ಕೊಟ್ಟಾಗ ಮಕ್ಕಳು ಖಂಡಿತವಾಗ್ಲೂ ದಪ್ಪ ಆಗ್ತಾರೆ. ಇದನ್ನು ನೀವು ಬೆಳಿಗ್ಗೆ ಮಕ್ಕಳಿಗೆ ಒಂದು ಬಾಳೆಹಣ್ಣು, ಒಂದು ಹಾಲು, ಹಾಲು ಎಷ್ಟು ತೆಗೆದುಕೊಳ್ತಾರೆ ಅಷ್ಟು ಕ್ವಾಂಟಿಟಿ ತೆಗೆದುಕೊಳ್ಳಿ, ಸ್ವಲ್ಪ ಆದರೂ ಪರವಾಗಿಲ್ಲ, ಹೆಚ್ಚಿಗೆ ಮಾಡಿ ಬಿಸಾಡೋ ಹಾಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದರಲ್ಲಿ ಒಂದು ಖರ್ಜೂರ, ಒಂದು ಬಾಳೆಹಣ್ಣು, ಒಂದು ಗ್ಲಾಸ್ ಹಾಲು, ಅದನ್ನು ಹಾಗೇನೂ ತೆಗೆದುಕೊಳ್ಬೋದು, ಅಥವಾ ನೀವು ಮಿಲ್ಕ್ ಶೇಕ್ ಹಾಗೆ ಮಾಡಿಕೊಳ್ಬೋದು, ಅಥವಾ ಬೇರೆಲ್ಲ ನಿಮಗೆ ಅನುಕೂಲ ಇದೆ ಅನ್ನುವಂಥದ್ದಾದರೆ ಬೇರೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕಿ ಕೊಡ್ಬೋದು. ಇದನ್ನು ನೀವು ಕೊಟ್ಟಾಗ ಒಂದು ತಿಂಗಳು ಮಾಡಿ ಸಾಕು, ಅದ್ರ ರಿಸಲ್ಟ್ ನೀವೇನೇ ಕಂಡುಹಿಡಿತೀರ. ಅದ್ರ ಜೊತೆಗೆ ಮೂಳೆಗಳ ಸವೆತ ಬರ್ತದಲ್ಲ, ನಮಗೆ ಎದ್ರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಾಲಿನ ಪಾದದಲ್ಲಿ ನೋವು, ಅಥವಾ ಬಟ್ಟೆ ವಾಶ್ ಮಾಡುವಾಗ ಕೈ ನೋವು, ಏನೋ ಗಂಟು ನೋವು, ನರಗಳ ಸೆಳೆತ ಅಂಥವರಿಗೆ ಕೂಡ ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಒಂದು ತಿಂಗಳಲ್ಲ, ಫಿಫ್ಟೀನ್ ಹದಿನೈದು ದಿನದಲ್ಲಿ ನಮಗೆ ಗೊತ್ತಾಗ್ತದೆ, ಅಂದರೆ ಆ ಬಾಡಿಯಲ್ಲಿ ವ್ಯತ್ಯಾಸ ಆಗುವಂಥದ್ದು ನಮಗೆ ಗೊತ್ತಾಗುವಂಥದ್ದು. ಸೊ ಹಾಗೆ ಈ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ, ಅಥವಾ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಖರ್ಜೂರವನ್ನು ಬಾಕ್ಸಿಗೆ ಹಾಕಿ ಕೊಡೋದ್ರಿಂದ, ಅಥವಾ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ ಇವತ್ತು ಸರಿಯಾಗಿ ತಿನ್ನಲೇ ಇಲ್ಲ, ನಮ್ಮ ಒಂದು ಬ್ಯಾಗಲ್ಲಿ ಒಂದು ಸ್ಮಾಲ್ ಡಬ್ಬದಲ್ಲಿ ಒಂದು ಖರ್ಜೂರ ಅಥವಾ ಎರಡು ಖರ್ಜೂರವನ್ನು ಇಟ್ಕೊಂಡು ನಮ್ಮ ಬಾಯಲ್ಲಿ ನಾವು ತಿಂದದೇ ಆದಲ್ಲಿ, ಅಥವಾ ದೇವಸ್ಥಾನಕ್ಕೆ ಹೋಗಬೇಕು, ಏನೋ ಇವತ್ತು ಪೂಜೆ ಮುಗಿಯೋ ತನಕ ಲೇಟ್ ಆಗ್ತದೆ, ಬರುವಾಗ ನಮಗೆ ಮನೆಗೆ ಬಂದು ತಿನ್ನಬೇಕು ಅಂಥ ಸಂದರ್ಭದಲ್ಲಿ ಒಂದು ಖರ್ಜೂರ ಒಂದು ಇದ್ದರೆ ಸಾಕು, ನಮ್ಮ ಆರೋಗ್ಯವನ್ನು ಗ್ಯಾಸ್ಟ್ರಿಕನ್ನು ತಡೆಗಟ್ಬೋದು, ಹಸಿವೆ ಆಗದಂತೆ ತಡೆಗಟ್ಟುವ ಶಕ್ತಿ ಈ ಖರ್ಜೂರಕ್ಕಿದೆ. ಹಾಗೆಯೇ ಮಕ್ಕಳು ವೇಟ್ ಗೇನ್ ಆಗಲಿಕ್ಕೆ ಇದು ಒಂದು ಕೂಡ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೀವು ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಒಂದು ಫಿಫ್ಟೀನ್ ಡೇಸ್ ತನಕ ನೀವು ಟ್ರೈ ಮಾಡಿ ನೋಡಿ, ಅದರ ಶಕ್ತಿ ನಿಮಗೆ ಗೊತ್ತಾಗ್ತದೆ. ರಕ್ತಹೀನತೆ ಸಮಸ್ಯೆ ಇರುವಂಥವರಿಗೆ ಎಲ್ಲರಿಗೂ ಕೂಡ ಈ ಒಂದು ಖರ್ಜೂರ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ಮಲಬದ್ಧತೆ ಯಾರಿಗೆಲ್ಲ ಇರ್ತದೆ, ಕಡಿಮೆ ಆಗುವವರಿಗೂ ಕೂಡ ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ಸಂಚಿಕೆಯ ಖರ್ಜೂರದ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೇನೆ. ಹಾಗೆ ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟವಾಗಿದೆ, ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ದೀರಾ, ಒಂದು ಲೈಕ್ ಕೊಡೋ ಮುಖಾಂತರ ತಿಳಿಸಿ, ಹಾಗೆಯೇ ಕಮೆಂಟ್ ಮಾಡೋ ಮುಖಾಂತರ ಒಂದು ಸಹಕರಿಸಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ.